ಹಾಯ್ ಫ್ರೆಂಡ್ಸ್, ನಮಸ್ಕಾರ. GowdruHudugi ಚಾನಲ್ಗೆ ಸ್ವಾಗತ. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾನು ಉತ್ತರ ಕರ್ನಾಟಕ ರೊಟ್ಟಿ ಇದೆ ನೋಡ್ರಿ, ಇದು ಹೀರಿಕೆ ಪಲ್ಯ ಮಾಡ್ತಾ ಇದ್ದೀನಿ. ಇದಂದ ಮ್ಯಾಲಿಂದೆಲ್ಲ ಸಪ್ಪಿ ತಕ್ಕೋಬೇಕು ನೋಡಿ. ಈ ರೀತಿ ತಕ್ಕೊಂಡು ಬಂದುಬಿಟ್ಟು ನೋಡಿರಿ. ಹಾಗೆ ಕಟ್ ಮಾಡಿಕೊಂಡೆ ಈರುಳ್ಳಿ ಮತ್ತು ಟೊಮೊಟೊ, ಹೀರಿಕಾಯಿ, ಹಸಿ ಮೆಣಸಿನ್ಕಾಯಿ. ಒಂದು ಬಾಟ್ಲಿ ಇಟ್ಕೊಂಡಿದ್ದೀನಿ ನೋಡಿ ಗ್ಯಾಸಿನ ಮೇಲೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ ನೋಡಿ, ಕರಿಬೇವು ಹಾಕ್ಕೊಂಡಿದ್ದೀನಿ, ಹಾಗೆ ಉಳ್ಳಾಗಡ್ಡಿ ಕೂಡ ಹಾಕ್ಕೊಂಡಿದ್ದೀನಿ ನೋಡಿ. ಇದನ್ನು ಟೊಮೆಟೊ ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ನೋಡಿ, ಸ್ಲೋ ಫ್ಲೇಮ್ನಲ್ಲಿಟ್ಟು. ಇದನ್ನು ಹಾಗೆ ಕಲಿಸ್ತಾ ಇದ್ದೀನಿ ನೋಡಿ, ಫ್ರೈ ಮಾಡ್ತಾ ಇದ್ದೀನಿ. ಹಾಗೆ ಕೈ ಆಡಿಸ್ತಾ ಇರಬೇಕು ನೋಡಿ. ಸ್ವಲ್ಪ ಸಾಫ್ಟ್ ಆದಮೇಲೆ ನೋಡಿ, ಸ್ವಲ್ಪ ಸಾಫ್ಟ್ ಆಯಿತು. ಇವಾಗ ಸಾಫ್ಟ್ ಆದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ ನೋಡಿ. ಇನ್ನೂ ಸ್ವಲ್ಪ ಫಸ್ಟಿಗೆ ಉಪ್ಪು ಹಾಕ್ಕೊಂಡು ಸಾಫ್ಟ್ ಆಗುತ್ತೆ ನೋಡಿ. ಇನ್ನೂ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದು ಹೋಗುತ್ತೆ ಈರುಳ್ಳಿ ಟೊಮೆಟೊ ಎಲ್ಲನೂ ಕೂಡ. ಸ್ವಲ್ಪ ಅರಿಶಿಣ ಕೂಡ ಹಾಕೋತಾ ಇದ್ದೀನಿ ನೋಡಿ. ಹಾಗೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಆದರೂ ಕೂಡ ಸ್ವಲ್ಪ ರುಚಿಗೆ ತಕ್ಕಷ್ಟು ಖಾರ ಪುಡಿಯನ್ನು ಹಾಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಹಾಕೋತಾ ಇದ್ದೀನಿ, ಭಾಳಷ್ಟು ಚುರುಕಾಗಿದೆ ಖಾರನ, ಜಾಸ್ತಿ ಖಾರ ಇದೆ ನೋಡಿ. ಇದನ್ನು ಮಿಕ್ಸ್ ಮಾಡ್ಬೇಕು ನೋಡಿ ಚೆನ್ನಾಗಿ. ಸಣ್ಣ ಉರಿಯಲ್ಲಿಟ್ಟು ಮಿಕ್ಸ್ ಮಾಡ್ಬೇಕು ನೋಡಿ. ಎಲ್ಲನೂ ಕೂಡ ಮಿಕ್ಸ್ ಆಯಿತು. ಎಣ್ಣೆನೂ ಕೂಡ ತೇಲ್ತಾ ಇದೆ ಸ್ವಲ್ಪ ಸ್ವಲ್ಪನೂ. ತುಂಬ ಚೆನ್ನಾಗಿ ರೊಟ್ಟಿಗೆ ಪಲ್ಯಕ್ಕೆಲ್ಲನೂ ಕೂಡ ಚೆನ್ನಾಗಾಗುತ್ತೆ ನೋಡಿ. ಇದನ್ನು ಬೆಂದು ಹೋಗಬೇಕು ಅಂತ ಡಕ್ಕನ್ ಮುಚ್ಚಿಬಿಟ್ಟು ಬರೋಣ ಅಂತ. ಈ ಥರ ಬೆಂತು ನೋಡಿ, ಸಾಫ್ಟಾಗಿದೆ. ಅನ್ನಕ್ಕೆ, ಪಲ್ಯಕ್ಕೆ, ರೊಟ್ಟಿಗೆ, ಚಪಾತಿಗೆ ತುಂಬ ಕಾಂಬಿನೇಷನ್ ಆಗಿರುತ್ತೆ ನೋಡಿ. ಇದಕ್ಕೆ ನಾನು ಕಟ್ ಮಾಡ್ಕೊಂಡಿದ್ದ ಹೀರಿಕಾಯನ್ನು ಶೇರ್ ಮಾಡ್ಕೋತೀನಿ ನೋಡಿರಿ. ಇದರೊಳಗೆ ನಾನು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಫ್ರೈ ಮಾಡಬೇಕು ನೋಡಿ. ಇದರೊಳಗೇನೆ ಇದರಲ್ಲಿ ಕೂಡ ನೀರಿನ ಅಂಶ ಇರುತ್ತೆ ಜಾಸ್ತಿ. ಡಯಟ್ ಮಾಡ್ತಾ ಇರೋರು ಹೀಗಾದರೂ ಕೂಡ ಊಟ ಮಾಡಬೇಕು ನೋಡಿ ರೊಟ್ಟಿ ಜೊತೆಯಲ್ಲಿ. ನಾ ಜವಾರಿ ರೊಟ್ಟಿ ಮಾಡಿದ್ದೀನಿ ಇವತ್ತು. ರೊಟ್ಟಿ ಜೊತೆಯಲ್ಲಿ ಈ ಹೀರಿಕೆ ಪಲ್ಯ ಮಾಡಿದ್ದೀನಿ ನೋಡಿ. ಹೀರಿಕೆ ಪಲ್ಯ ಮತ್ತು ಮೊಸರು, ಅಗಸಿ ಹಿಂಡಿ ಎಲ್ಲನೂ ಕೂಡ ಚೆನ್ನಾಗಿರುತ್ತೆ. ಈ ಪಲ್ಯನ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಕ್ಲಿಕ್ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಬಾಜು ಇರುವ. ಮತ್ತು ಹೊಸಬ್ರು ನೋಡುತ್ತಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ದಯವಿಟ್ಟು.
ಈ ರೀತಿ ಆಯಿತು ನೋಡಿ ಪಲ್ಯ. ಇದಕ್ಕೆ ನೀರು ಹಾಕುವ ಅವಶ್ಯಕತೆ ಏನಿಲ್ಲ, ಆದರೂ ಕೂಡ ನಾನು ನೀರು ಹಾಕ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಸಾಂಬಾರು ಎಲ್ಲಿ ಮಾಡೋದು ಅಂತ ಸ್ವಲ್ಪ ನೀರು ಹಾಕ್ಕೊಂಡೆ ಅನ್ನಕ್ಕೂ ಕೂಡ ಸರಿಯಾಗುತ್ತೆ ನೋಡಿ. ಇದರ ರಸ ಭಾಳ ಇಷ್ಟ ನೋಡಿರಿ. ನಾವು ಸಣ್ಣಗಿದ್ದಾಗ ಜಗಳಾಡಿ ಜಗಳಾಡಿ ರಸನೇ ಜಾಸ್ತಿ ಹಾಕ್ಕೊಂಡು ಉಣ್ತಿದ್ವಿ. ಹಿಂದಿನವ್ರಿಗೆ ಬರೀ ಪಲ್ಯ ಪಲ್ಯ ಇರ್ತಿತ್ತು ನೋಡಿ. ತುಂಬ ಚೆನ್ನಾಗಿದೆ ಪಲ್ಯನೂ ಕೂಡ. ಹೀರಿಕಾಯಿ ಪಲ್ಯ ಅಂದರೆ ನನಗೆ ಭಾಳ ಇಷ್ಟ. ನಿಮಗೆ ಹೇಗಿದೆ ಅಂತ ಒಂದು ಕಮೆಂಟ್ ಮಾಡಿ ಹೇಳಿ. ಇದಕ್ಕೆ ನಾನು ಇವಾಗ ಗುರಾಳ್ ಚಟ್ನಿ ಪುಡಿಯನ್ನು ಹಾಕೋತಾ ಇದ್ದೀನಿ ನೋಡಿ. ನಮ್ಮ ಕಡೆಗೆ ಕಾರೆಳ್ ಹಿಂಡಿ ಅಂತೀವಿ ನಾವು, ಭಾಳಷ್ಟು ಬೆಳಿತೀವಿ ನೋಡಿ ನಮ್ಮ ಉತ್ತರ ಕರ್ನಾಟಕ ಕಾರೆಳು ಅಂದ್ರೆ. ಕಾರೆಳು ಅಂದ್ರೆ ಕಪ್ಪಾಗಿರ್ತಾವಲ್ಲ ಅದನ್ನು ನೋಡಿ. ಇವಾಗ ನುಗ್ಗೆಕಾಯಿ ಸೊಪ್ಪಿಂದು ಪೌಡ್ರ್ ಮಾಡ್ಕೊಂಡಿಟ್ಟಿದ್ದೀನಿ ನೋಡಿ. ಹಾಗೆ ಕೂಡ ಅದು ಕೂಡ ಸ್ವಲ್ಪ ಹಾಕಿದ್ದೀನಿ ನೋಡಿ. ಅದೇನು ಮಿಕ್ಸ್ ಮಾಡ್ಕೊಂಬೋದು ಬೇಡ, ಯಾಕೆ ತೆಳಗೆ ಹಟ್ಟುತ್ತೆ ಅಂತ ಹಾಕೊಂಡಿಲ್ಲ ನೋಡ್ರಿ. ಈಗ ಸ್ವಲ್ಪ ನೀರು ಅಟ್ಟಿಸ್ತು ಇದಕ್ಕೆ ಮಿಕ್ಸ್ ಮಾಡ್ಬೇಕಂತ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ ನಾನು. ಎಲ್ಲನೂ ಕೂಡ ಮಿಕ್ಸ್ ಆಯಿತು ನೋಡಿ. ಇವಾಗ ಬನ್ನಿ ಊಟ ಮಾಡೋಣ ಅಂತ. ಚಪಾತಿ ಮತ್ತು ರೊಟ್ಟಿ, ರೊಟ್ಟಿ ಜೊತೆ ಭಾಳ ಚೆನ್ನಾಗಿರುತ್ತೆ ನೋಡಿ. ರೊಟ್ಟಿ ಮೊಸರು. ಇಷ್ಟೊತ್ತಕ್ಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಜವಾರಿ ರೊಟ್ಟಿ ಮತ್ತು ಪಲ್ಯ ಊಟ ಮಾಡೋಣ ಬನ್ನಿ ಫ್ರೆಂಡ್ಸ್. Thanks for watching.